Chikkaballapur ತಾಲೂಕಿನಲ್ಲಿ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಮೂಲಕ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿರುವ ಅಧ್ಯಕ್ಷ ಸಂದೀಪ್ ರೆಡ್ಡಿ ಅವರು ನಾಳೆ ನಡೆಯುವ 77ನೇ ಗಣರಾಜ್ಯೋತ್ಸವದ ಅಂಗವಾಗಿ ವಿಶ್ವ ಪ್ರವಾಸಿ ತಾಣ ನಂದಿಬೆಟ್ಟದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಸಂದೀಪ ರೆಡ್ಡಿ ಕರೆಗೆ ಓಗೊಟ್ಟು ನೂರಾರು ಜನ ಯುವಕರು, ಸಂಘ ಸಂಸ್ಥೆಗಳು, ರೈತ ಸಂಘಟನೆ, ಬೆಂಗಳೂರಿನ ಪರಿಸರ ಪ್ರೇಮಿ ಸ್ವಯಂ ಸೇವಾ ಸಂಘದ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಸುಲ್ತಾನ್ಪೇಟೆ ಮೂಲಕ ಮೆಟ್ಟಿಲು ದಾರಿಯಲ್ಲಿ ನಡೆದು ಸಾಗಿದ ಯುವಕರು ಸುತ್ತಮುತ್ತ ಪ್ರವಾಸಿಗರು ಬಳಸಿ ಬಿಸಾಕಿದ ಪ್ಲಾಸ್ಟಿಕ್ ಬಾಟಲಿ, ಪ್ಲಾಸ್ಟಿಕ್ ಪೇಪರ್ಗಳನ್ನು ಹಾಯ್ದು ಮೂಟೆಗೆ ತುಂಬಿಸಿಕೊಂಡು ಬಂದು ಕೆಳಗೆ ಗುಂಡಿಗೆ ಹಾಕಿ ಮುಚ್ಚಿದ್ರು. ಬೆಳಗ್ಗೆ 6 ಗಂಟೆ ಕೊರೆಯುವ ಚಳಿಯಲ್ಲೂ ನೂರಾರು ಯುವಕರ ಜೊತೆಗೆ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಭಾಗವಹಿಸಿದ್ರು.
ಒಂದು ಸಾಮಾನ್ಯ ರೈತ ಕುಟುಂಬದಿಂದ ತುಂಬಾ ಹಿಂದುಳಿದ ಏನು ಉತ್ತರ ಕರ್ನಾಟಕದ ರಾಯಚೂರು ಭಾಗದಿಂದ ಬಂದಂತ ಹೆಣ್ಣು ಮಗು, ಆ ಹೆಣ್ಣು ಮಗು ಒಂದು ಹೆಣ್ಣು ಮಗು ಅಂತಂದ್ರೆ 108 ಕಟ್ಟುಪಾಡು. ಎಷ್ಟೇ ಮಾಡ್ರನ್ ಆಗಿದ್ರು, ಎಷ್ಟೇ ಓದಿದ್ರು, ಏರೋಪ್ಲೇನ್ ಓಡಿಸೋ ಪೈಲಟ್ ಆದ್ರೂ ಹೆಣ್ಣು ಮಗು ಅಂತ ಅನ್ನೋ ಒಂದು ತಾತ್ಸರ್ಯ ಈ ನನ್ನ ಸಮಾಜಕ್ಕೆ ಶತಶತಮಾನಗಳಿಂದ, ಇತಿಹಾಸದಿಂದ, ಪುರಾಣ ಕಾಲದಿಂದ ಇದೆ.
ಯೋಗನಂದೀಶ್ವರ್ ವ್ಯೂ ಪಾಯಿಂಟ್ ಹತ್ತಿರ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಪ್ಲಾಸ್ಟಿಕ್ನಿಂದ ಪರಿಸರಕ್ಕೆ ಎಷ್ಟು ಹಾನಿಯಾಗ್ತಿದೆ ಎಂಬುದನ್ನು ಶಾರ್ಟ್ ಮೂವಿ ಮೂಲಕ ರಾಜ್ಯದ ಮನೆಮಾತಾಗಿರುವ ದೇವೇಗೌಡ, ಪ್ರಗತಿ ರೈತ ಯುವತಿ ಗನಾರೆಡ್ಡಿ, ರಾಜ್ಯ ರೈತರ ಸಂಘದ ಜಿಲ್ಲಾ ಕಾರ್ಯದರ್ಶಿ ನೆಲಮಾಕಳಹಳ್ಳಿ ಗೋಪಾಲ್, ಉಸಿರಿಗಾಗಿ ಹಸಿರು ತಂಡದ ಟ್ರಸ್ಟಿ ಡಾಕ್ಟರ್ ಎನ್ ಗಂಗಾಧರ್ ರೆಡ್ಡಿ, ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು ಸರ್ಕಾರಿ ಶಾಲೆಗಳನ್ನ ಉಸಿರಿಗಾಗಿ ಹಸಿರು ತಂಡದ ಟ್ರಸ್ಟಿ ಡಾಕ್ಟರ್ ಎನ್ ಗಂಗಾಧರ್ ರೆಡ್ಡಿ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು ಸರ್ಕಾರಿ ಶಾಲೆಗಳನ್ನು ದತ್ತು ಪಡೆದು ಸುಣ್ಣ ಬಣ್ಣ ಬಳಿದು ಸುಂದರ ವಾತಾವರಣ ಮೂಡಿಸುತ್ತಿರುವ ಅಂಜನಾ ಇತರೆ ಮುಖಂಡರನ್ನ ಕರೆದು ಸ್ವಚ್ಛತಾ ಅಭಿಯಾನ ಗಟ್ಟಿಗೊಳಿಸುವ ಬಗ್ಗೆ ಮಾತನಾಡಿಸಿದ್ರು.
ಸಾಲು ಮರದ ತಿಮ್ಮಕ್ಕ ಅವರು ಸುಮಾರು ಮರಗಳನ್ನ ನೆಟ್ಟರು. ಆದ್ರೆ ನಾವು ತುಂಬಾ ಲಕ್ಷಾಂತರ, ಸಾವಿರಾರು ಲಕ್ಷಾಂತರ ನಾವು ಮರಗಳನ್ನ ನೆಡ್ಬೋದು, ಆದ್ರೆ ಉಳಿಸ್ಕೊಂಡು ಹೋಗೋದು. ಸಾಲು ಮರದ ತಿಮ್ಮಕ್ಕ ಅವರನ್ನ ಯಾಕೆ ನಾವು ನೆನೆಸ್ಕೋತೀವಿ? ಆ ಮರಗಳನ್ನ ಪಾಲನೆ ಮಾಡಿದ್ರು, ಪೋಷಣೆ ಮಾಡಿದ್ರು. ಆದ್ರಿಂದ ಆ ಮರಗಳು ಸಸಿಯಾಗಿ, ಗಿಡವಾಗಿ, ಮರವಾಗಿ, ಎಮ್ಮರವಾಗಿ, ಬಳ್ಳಿಯಾಗಿ ಹಂಗೆ ಚಿಗುರ್ತಾನೆ ಹೋದ್ವು. ನಮ್ಗೆಲ್ಲರಿಗೂ ಸ್ಫೂರ್ತಿ ಆದ್ವು, ನೆರಳಾದ್ವು, ಬೆಳಕಾದ್ವು, ಗಾಳಿ ಆದ್ವು, ಎಲ್ಲಾನು ಆದ್ವು, ಸರ್ವಸ್ವನೂ ಆದ್ವು. ಈಗ ನಾವೇನ್ ಬದುಕ್ತಾ ಇದೀವಿ ಅಂತಾರೆ, ಪರಿಸರದಿಂದನೇ ನಾವು ಬದುಕ್ತಾ ಇದೀವಿ. ನಾವಿವತ್ತು ಸಸಿ ನೆಟ್ವಿ, ಗಿನ್ನಿಸ್ ದಾಖಲೆ ಮಾಡೋದಲ್ಲ, ಆ ಸಸಿ ನೆಟ್ಟು ಅದನ್ನ ಉಳಿಸ್ಕೊಂಡು ಪಾಲನೆ ಪೋಷಣೆ ಅದನ್ನ ಮಾಡಿದಾಗ ಮಾತ್ರ ಆ ಮರ ಗಿಡಗಳು ನಡೀತವೆ, ಇರ್ತವೆ. ಮತ್ತೆ ನಾವು ಪರಿಸರಕ್ಕೆ ಒಂದು ವಿಶೇಷವಾದ ಒಂದು ಕೊಡುಗೆಯನ್ನ ನಾವು ಕೊಟ್ಟಂಗಾಗುತ್ತೆ.
ನಂತರ ಬೆಂಗಳೂರು ಆರೈವ the band ಸಂಗೀತ ತಂಡದಿಂದ ಕನ್ನಡ ಗೀತೆಗಳು ಗಾಯನ ಹಮ್ಮಿಕೊಂಡು ಮೆಟ್ಟಿಲು ದಾರಿ ಹತ್ತಿ ಸುಸ್ತಾಗಿದ್ದ ಯುವಕರಿಗೆ ಸಂಗೀತದ ಮೂಲಕ ಪ್ರವಾಸಿ ತಾಣ ನಂದಿಬೆಟ್ಟದ ತಂಪಾದ ಗಾಳಿಗೆ ಮೈಒಡ್ಡಿ ಸಂಗೀತದಲ್ಲಿ ತಲ್ಲೀನರಾಗುವಂತೆ ಮಾಡಿದ್ರು. KS Narayanaswamy, ENEWS TV, Chikkaballapur.